ಇವ್ರದ್ದು ಆಗಿದೆಯಾ?
ಸೀತಾ ಹಾಕು. ಓಂ ಹರಿದ್ರಾಂ ಸ್ವರ್ಣವರ್ಣಾಭಾಂ ದೇವಮನ್ಯುಧನಾದೃತಾಂ ಗಂಡ. ನೀವು ಅಕ್ಕಿ ಬೆಲ್ಲ ಕೊಡಬೇಡಿ, ಇಲ್ಲಿ ಗೋಗ್ರಾಸ ಕೊಡ್ತಾರೆ, ಹಿಂಡಿನೇ ಕೊಟ್ಬಿಡಿ ಆಯಿತಾ? ಅಲ್ಲಿ ಕೊಟ್ಬಿಡಿ ಆಯ್ತಾ? ಪಾದ್ಯಂ ಪಾದ್ಯಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ. ಆಚೆ ಮಾಡಿ.
ಬೇಡ ಅಂತ ಅದು ಬೇಡ, ನಾವು ಇಟ್ಟಿದ್ದೀವಲ್ಲ ಇದನ್ನೇ ಕೊಡು.
ಅದು ಹಸುಗೆ ಇಲ್ಲ, ಯಾಕಂದರೆ ಒಬ್ರು ಇಷ್ಟು ಅಕ್ಕಿ ಕೊಟ್ಟರೆ ಹಸುಗೆ ಆಗಲ್ಲ. ನೂರಾರು ಜನ ಬಂದು ಕೊಡ್ತಾರೆ, ಹಸು ಆರೋಗ್ಯ ನಾವು ಪೂಜೆ ಅಲ್ಲ, ಜಾಸ್ತಿ ಅಕ್ಕಿ ತಿಂದರೆ ಆಗಲ್ಲ ಹಸುಗಳಿಗೆ. ಹೊಟ್ಟೆ ಕಟ್ಟೋದು. ಮತ್ತೆ ಕಾಲಿಗೆ ಒಂಚೂರು ನೀರು ಹಾಕಿ ಅರ್ಶಿನ ಕುಂಕುಮ. ಒಂದು ಅಕ್ಕಿ ಅಥವಾ ಬೆಲ್ಲ ತಂದಿದ್ರೆ ಅಕ್ಕಿ ಹಾಕಿ ಹಿಂಡಿನ ಇಲ್ಲಿ ಗೋಗ್ರಾಸ ಅಂತ ಹೇಳಿ ಕೊಡ್ಬೋದು. ಹಸುಗಳ ಹತ್ರ ತಟ್ಟೆ ಇರುತ್ತೆ.
ಹ್ಞೂ ಹ್ಞೂ ಹೇಳಿ.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಹಬ್ಬಕ್ಕೂ ಒಂದು ವಿಶೇಷವಾದ ಮಹತ್ವ ಮತ್ತು ಹಿನ್ನೆಲೆ ಇದೆ. ಹಾಗೆಯೇ ಇವತ್ತು ದೀಪಾವಳಿ ದಿನ ಮೂರನೇ ದಿನನ ಗೋವುಗಳಿಗಾಗಿ ಮೀಸಲಾಗಿಟ್ಟಿದ್ದಾರೆ. ಯಾಕೆಂದರೆ ಗೋ ಸಂಪತ್ತೇ ದೇಶದ ನಿಜವಾದ ಸಂಪತ್ತು. ಮುಕ್ಕೋಟಿ ದೇವತೆಗಳು ಆ ಗೋವಿನಲ್ಲಿ ನೆಲೆಸಿದ್ದಾರೆ. ಸಮುದ್ರ ಮಥನ ಕಾಲದಲ್ಲಿ ಮಹಾಲಕ್ಷ್ಮಿ ಏನು ಬಂದಿದ್ದಾಳೆ, ಅವಳಿಗೆ ಗೋವಿನಲ್ಲಿ ಸ್ಥಾನ ಸಿಗದಿದ್ದಾಗ ಗೋಮೂತ್ರದಲ್ಲಾದರೂ ನಾನು ನೆಲೆಸಿರ್ತೀನಿ ಅಂತ ನೆಲೆಸಿದ್ದಾಳೆ. ಹಾಗಾಗಿ ಗೋವು ಅತ್ಯಂತ ಪೂಜನೀಯ.
ಇಟ್ಟರೆ ಸಗಣಿಯಾದೆ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಕುರುಳಾದೆ, ಸುಟ್ಟರೆ ನೊಸಲಿಗೆ ವಿಭೂತಿಯಾದೆ, ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು ಅನ್ನೋ ಒಂದು ಪದ್ಯ ನೀವೆಲ್ಲ ಕೇಳಿರ್ಬೋದು. ಅಂತಹ ಗೋವು ನಮ್ಮ ದೇಶದ ಸಂಪತ್ತು. ಅವುಗಳನ್ನು ಪೂಜೆ ಮಾಡೋ ಒಂದು ಸುದಿನ ಇವತ್ತು ದೀಪಾವಳಿ ಹಬ್ಬದ ಮೂರನೇ ದಿನ. ಗೋವರ್ಧನ ಟ್ರಸ್ಟ್ ವತಿಯಿಂದ ಇಂಥ ಒಂದು ಒಳ್ಳೆಯ ಕಾರ್ಯ ಹಮ್ಮಿಕೊಂಡಿರೋದು ಶಿವಮೊಗ್ಗ ಜನತೆ ಪಾಲಿಗೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳಬೇಕು. ಟ್ರಸ್ಟಿನ ಎಲ್ಲ ಅಧ್ಯಕ್ಷರಿಗೂ, ಕಾರ್ಯದರ್ಶಿಗಳು, ಎಲ್ಲ ಮೆಂಬರ್ಸ್ಗಳಿಗೂ ಸಹ ಶಿವಮೊಗ್ಗ ಜನತೆಯ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತಾ, ಇಂತಹ ಒಂದು ಉತ್ತಮ ಕಾರ್ಯಕ್ರಮ ಉತ್ತರೋತ್ತರವಾಗಿ ಬೆಳೆಯಲಿ. ಗೋವರ್ಧನ ಟ್ರಸ್ಟ್ಗೆ ಎಲ್ಲರೂ ಮೆಂಬರ್ಗಳಾಗೋ ಮೂಲಕ ಗೋವುಗಳ ಸೇವೆಯನ್ನು ಮಾಡೋ ಅವಕಾಶ ಶಿವಮೊಗ್ಗದ ಜನತೆಗೆ ಸಿಗಲಿ ಅಂತ ಆಶಿಸ್ತಾ, ಒಳ್ಳೆಯದಾಗಲಿ ಅಂತ ಹಾರೈಸ್ತೇನೆ.